ನಮಸ್ಕಾರ ವೀಕ್ಷಕರೇ, ರಾಮಿ ರೆಸಿಪೀಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನಿವತ್ತು ತುಂಬ ಸುಲಭವಾಗಿ ಪಾಕ ತೆಗೆದು ಯಾವ ರೀತಿ ರವೆ ಉಂಡೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ತುಂಬ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ರವೆ ಉಂಡೆ ಮಾಡೋದಕ್ಕೆ ಫಸ್ಟ್ ಇಲ್ಲಿ 1/4 kgಯಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ಬೇರೆ ಯಾವುದೇ ರವೆ ಕೂಡ ಇದಕ್ಕೆ ಅಷ್ಟೊಂದು ಚೆನ್ನಾಗಾಗಲ್ಲ ರವೆ ಉಂಡೆ ಮಾಡೋದಕ್ಕೆ, ಹಾಗಾಗಿ ಚಿರೋಟಿ ರವೆನೇ ತಗೊಳ್ಳಿ. 1/4 kgಯಷ್ಟು ಚಿರೋಟಿ ರವೆಗೆ ಇಲ್ಲಿ 1/4 kgಯಷ್ಟು ಸಕ್ಕರೆನ ತಗೊಂಡಿದ್ದೀನಿ. ನಿಮಗೆ ಸಿಹಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ದ್ರಾಕ್ಷಿ, ಸ್ವಲ್ಪ ಪಿಸ್ತಾನ ತೊಗೊಂಡಿದ್ದೀನಿ. ನಿಮಗೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ಪಿಸ್ತಾ ಆಪ್ಷನಲ್ಲು, ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ತುಪ್ಪ ಎಷ್ಟೊಂದು ಬೇಕಾಗತ್ತೆ ನಮಗೆ ಒಂದು ರವೆ ಉಂಡೆ ಮಾಡೋದಕ್ಕೆ. ಇದಕ್ಕೆ ಸ್ವಲ್ಪ ಹಾಲು ಕೂಡ ಬೇಕು. ನಾನು ಕೊನೆಯದಾಗಿ ತೋರಿಸ್ತೀನಿ ಹಾಲು ಯಾವಾಗ ಬಳಸ್ಕೋಬೇಕು ಅಂತ. ನಾನು ಇದೆಲ್ಲನೂ ತಗೊಂಡಿದ್ದೀನಿ. ಇವಾಗ ಬನ್ನಿ ರವೆನ ಹುರ್ಕೊಳ್ಳೋಣ. 1-2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾನು ತೊಗೊಂಡಿರುವಂಥ ಒಣದ್ರಾಕ್ಷಿ ಏನಿತ್ತು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಇದನ್ನು ಫ್ರೈ ಮಾಡಿ ತೆಗೆದಿಟ್ಕೊಂಡ್ಬಿಡ್ತೀನಿ. ತುಪ್ಪದಲ್ಲಿ ದ್ರಾಕ್ಷಿ ಎಲ್ಲ ಡಬಲ್ ಸೈಜ್ ಆಗಬೇಕು ಅಲ್ಲವರೆಗೂ ಇದನ್ನು ಫ್ರೈ ಮಾಡಾದಮೇಲೆ ಇದನ್ನು ಒಂದು ಬೇರೆ ಪ್ಲೇಟಿಗೆ ತೆಗೆದಿಟ್ಕೋತಿದ್ದೀನಿ. ಮತ್ತು ಅದೇ ತುಪ್ಪದಲ್ಲಿ ತಗೊಂಡಿರುವಂಥ ರವೆ ಕೂಡ ಸೇರಿಸ್ಕೋತೀನಿ. ರವೆನ ಸೇರಿಸಾದ್ಮೇಲೆ ಇದನ್ನು 10 ನಿಮಿಷನಾದರೂ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಫಸ್ಟು 5 ನಿಮಿಷನ ನಾನು ಫ್ರೈ ಮಾಡ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸಿ ಮತ್ತೆ 5 ನಿಮಿಷ ಫ್ರೈ ಮಾಡ್ಕೋತೀನಿ. ಒಂದೇ ಸಲಿಗೆ ನಾವು ಜಾಸ್ತಿ ತುಪ್ಪ ಸೇರಿಸೋಕ್ಕಿಂತ ಈ ಥರ ಹುರಿದ್ಬಿಟ್ಟು ಮಧ್ಯೆ ಮಧ್ಯೆ ಸೇರಿಸಿದ್ರೆ ಆ ರವೆ ಏನಿದೆ ತುಪ್ಪನ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಹಾಗೆ ರುಚಿಯಾಗಿ ಬರುತ್ತೆ ಉಂಡೆ ಕೂಡ. ಇದನ್ನು ಒಂದು 10 ನಿಮಿಷನಾದರೂ ನಾವು ಫ್ರೈ ಮಾಡ್ಕೊಳ್ಳೇಬೇಕು. ಇದರ ಹಸಿ ವಾಸನೆ ಎಲ್ಲ ಹೋಗಿ ಒಂದೊಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಟ್ಟು ಮಾಡಬೇಕಾಗತ್ತೆ. ಅಷ್ಟರಲ್ಲಿ ನಾನಿಲ್ಲಿ ಪಾನಕಕ್ಕೆ ಕೂಡ ತಗೊಂಡಿರುವಂಥ ಸಕ್ಕರೆನ ಸೇರಿಸಿ ಅರ್ಧ ಟೀ ಲೋಟದಷ್ಟು ನೀರನ್ನ ಹಾಕಿ ಸಕ್ಕರೆನ ಕರ್ಸೋಕ್ಕೆ ಅಂತ ಇಟ್ಟಿದ್ದೀನಿ. ಅಷ್ಟರೊಳಗೆ ಇಲ್ಲಿ ರವೆ ಕೂಡ ಚೆನ್ನಾಗಿ ಹುರಿದಾಗಿತ್ತು. ಇವಾಗ ಸ್ಟವ್ ಆಫ್ ಮಾಡ್ಕೋತೀನಿ. ನೋಡಿ, ಇದು ಸ್ವಲ್ಪ ಆರಬೇಕು. ಅಲ್ಲರಿಗೂ ಇದನ್ನು ಸ್ಟವ್ ಆಫ್ ಮಾಡಿ ಬಿಟ್ಬಿಡೋಣ. ಈ ಕಡೆ ಪಾಕ ಕೂಡ ಆಗಿತ್ತು, ನೋಡೋಣ. ಇವಾಗ ಕೊನೆಯದಾಗಿ ನಾನು ಆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಂಥ ಏಲಕ್ಕಿ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಪಾಕ ಆಗಿದ್ದು ಇಲ್ವ ಅಂತ ಚೆಕ್ ಮಾಡೋಣ. ನಾವು ಒಂದು ಆ ಸ್ಪೂನ್ನ ಪಾಕದಲ್ಲಿ ಅದ್ದು ಸ್ವಲ್ಪ ಕೈಗೆ ಈ ಥರ ಮಾಡಿಕೊಂಡು ಒಂದು ಲೈನ್ ಫಾರ್ಮ್ ಆಗುತ್ತೆ ಅಲ್ಲಿ ಒಂದು. ಆವಾಗ ನಮಗೆ ಒಂದೇಳೆ ಪಾಕ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸಾರಿ, ವೀಡಿಯೋದು ರೆಕಾರ್ಡ್ ಆಗಿಲ್ಲ. ಬಟ್ ನಿಮಗೆ ಎರಡು ಬೆರಳುಗಳ ಮಧ್ಯೆ ಒಂದು ಲೈನು, ಸಿಂಗಲ್ ಲೈನ್ ಬಂದರೆ ಅದು ಪಾಕ ರೆಡಿಯಾಗಿದೆ ಅಂತ. ಇವಾಗ ರವೆಗೆ ದ್ರಾಕ್ಷಿ ಹಾಗೆ ಪಾಕನ ಒಮ್ಮೆಲೆ ಸೇರಿಸ್ಕೊಂಡು ನಾನು ಎಲ್ಲದನ್ನು ಮಿಕ್ಸ್ ಮಾಡ್ತಿದ್ದೀನಿ. ನಿಮಗೆ ಪಾಕ ಜಾಸ್ತಿ ಆಗಿದೆ ಅಂತ ಅನಿಸಿದರೆ ಸ್ವಲ್ಪನೇ ಸೇರಿಸಿ ಕಲಿಸ್ಕೋಬೇಕಾಗತ್ತೆ, ಗೊತ್ತಾಗತ್ತೆ ಎಷ್ಟು ಬೇಕಾಗತ್ತೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು 5 ನಿಮಿಷ ಇದನ್ನು ಒಂದು ತಟ್ಟೆಯಿಂದ ಮುಚ್ಚಿಡ್ತೀನಿ. ತುಂಬ ಬಿಸಿ ಇರುತ್ತೆ, ಮುಟ್ಟಕ್ಕಾಗಲ್ಲ, ಉಂಡೆ ಮಾಡೋಕ್ಕೂ ಕೂಡ ಆಗಲ್ಲ. ಇದು ಕಂಪ್ಲೀಟಾಗಿ ಅಂದರೆ ಕೈಯಿಂದ ಮುಟ್ಬೋದು, ಸ್ವಲ್ಪ ಬೆಚ್ಚಗಿದೆ ಅನ್ನೋ ಹಾಗೆ ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಕೂಲಾಗಿದೆ ಇವಾಗ. ನೋಡಿ, ಈ ಥರ ಗಂಟು ಗಂಟಾಗಿರುತ್ತೆ. ಈ ರೀತಿ ಮಾಮೂಲಿ ಆಗೋದು ನಾವು ಪಾಕ ಆದಾಗ ಇದು ರವೆ ಎಲ್ಲ ಗಟ್ಟಿಯಾಗಿರುತ್ತೆ, ಅದನ್ನು ಗಂಟೆನಲ್ಲ, ಬಟ್ ಆ ಗಂಟೆಲ್ಲ ತುಂಬ ಸ್ಮೂತಾಗಿರುತ್ತೆ, ಬಿಡಿಸ್ಕೋಬೋದು. ಅದಕ್ಕೆ ಮತ್ತೊಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಮತ್ತೊಂದು ಸರಿ ಚೆನ್ನಾಗಿ ಕಲಸ್ಕೊಂಡು ಇವಾಗ ಅರ್ಧ ಲೋಟದಷ್ಟು, ಅಂದರೆ ಕಾಫಿ ಲೋಟದಲ್ಲಿ ಅರ್ಧ ಲೋಟದಷ್ಟು ಹಾಲನ್ನ ಸೇರಿಸ್ಕೊತಿದ್ದೀನಿ. ಹಾಲನ್ನ ಹಾಕೋದ್ರಿಂದ ಒಂದೊಳ್ಳೆ ಟೇಸ್ಟು ಹಾಗೆ ಒಂದು ಸಾಫ್ಟ್ನೆಸ್ಸು ಎಲ್ಲ ಬರುತ್ತೆ ರವೆ ಉಂಡೆಗೆ. ಸೊ ನಿಮಗೆ ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸೊ ಇವಾಗ ಹಾಲನ್ನ ಹಾಕ್ಕೊಂಡು ನೋಡಿ ಉಂಡೆನ ಯಾವ ರೀತಿ ಕಟ್ತಿದ್ದೀನಿ ಅಂತ. ನಾನು ಮೀಡಿಯಮ್ ಸೈಜ್ ಉಂಡೆನ ಕಟ್ತಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ಕೋಬೋದು. ಸ್ವಲ್ಪ ಪಿಸ್ತಾನ ಈ ಥರ ಹಾಕಿಬಿಟ್ಟು ಮತ್ತೆ ಇದನ್ನು ಉಂಡೆ ಮಾಡ್ತಿದ್ದೀನಿ. ಅದೇ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ, ಒಂದು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇವಾಗ ನೋಡಿ ಈ ರೀತಿ ಸ್ವಲ್ಪ ಅಂಗೈಲಿ ಹಾಕ್ಕೊಂಡು ಹಿಂಗೆ ಆಡಿಸ್ಬೇಕು, ಅಂದರೆ ಒಂದು ಒಳ್ಳೆ ಶೇಪ್ ಬರುತ್ತೆ. ಮತ್ತು ಈ ರೀತಿ ಗೋಲ್ ಆಕಾರದಲ್ಲಿ ಮಾಡಬೇಕಾಗತ್ತೆ, ಅಂದರೆ ಪರ್ಫೆಕ್ಟಾಗಿ ಅದು ಎಲ್ಲೂ ಕ್ರ್ಯಾಕ್ ಇಲ್ದಂಗೆ ನೋಡ್ತಿರ್ಬೋದು ನೀವು. ಎಲ್ಲೂ ಓಪನ್ ಆಗಿಲ್ಲ, ಎಲ್ಲೂ ಕ್ರ್ಯಾಕ್ಸ್ ಇಲ್ಲ, ಎಷ್ಟು ನೀಟಾಗಿ ಅದು ಎಲ್ಲ ಕಡೆಗೂ ಕೂಡ ಒಂದೊಳ್ಳೆ ಶೇಪಿಗೆ ಬಂದಿದೆ. ಈ ರೀತಿಯೇ ನಾನು ಎಲ್ಲ ಉಂಡೆನೂ ಮಾಡಿಟ್ಕೊಂಡಿದ್ದೀನಿ. ಎಲ್ಲದನ್ನು ತೋರ್ಸೋಕ್ಕೋದ್ರೆ ತುಂಬ ವೀಡಿಯೋ ಲೆಂತ್ ಆಗುತ್ತೆ. ಸೊ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ಒಂದು 1/4 kgಯಷ್ಟು ರವೆಯಲ್ಲಿ ಸುಮಾರು 30ರಷ್ಟು ಉಂಡೆ ಆಗಿತ್ತು. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ಯಾರು ಬೇಕಾದರೂ ಮಾಡ್ಕೋಬೋದು. ನಾನು ಮೀಡಿಯಮ್ ಉಂಡೆನ ಮಾಡಿದ್ರಿಂದ ಒಂದು 30 ಆಗಿದೆ. ನೀವು ಸ್ವಲ್ಪ ದೊಡ್ಡದು ಮಾಡ್ತೀವಿ ಅಂದರೆ ಸ್ವಲ್ಪ ಕಡಿಮೆ ಆಗ್ಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾವುದೇ ಹಬ್ಬಗಾಗಲಿ ಏನಕ್ಕೆ ಆಗಲಿ ಇದನ್ನು ಆರಾಮಾಗಿ ಮಾಡ್ಕೋಬೋದು. ತುಂಬ ಟೈಮು ಕೂಡ ತಗೊಳ್ಳಲ್ಲ, ತುಂಬ ಬೇಗ ಕೂಡ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.